ಇರಲಿ ಅಲ್ವಾ? ಬೇಜಾರು ಮಾಡ್ಕೊಂಡ್ರೆ ನಮ್ಮದು ಮನಸ್ಸೇ ಹಾಳಾಗೋದು, ನಮಗೆ ಒಳ್ಳೇದಾಗಲ್ಲ. ನಮ್ಮದೇ ಮನಸ್ಸು, ನಮ್ಮದೇ ಆರೋಗ್ಯ ಎಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ.
Hi hello welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಾನಿವತ್ತು ನಿಮ್ಮೊಟ್ಟಿಗೆ ಇಲ್ಲಿ ನೋಡಿ ತುಂಬ ಮೌನ, ಫುಲ್ಲು ಕಾಡು. ಇಲ್ಲಿ ಫುಲ್ಲು ಕಾಡಂದರೆ ತುಂಬ ಒಳ್ಳೆ ಕಲ್ಲಿದೆ ನೋಡಿ, ತುಂಬ. ಇಲ್ಲಿ ಬಂದಿದ್ದೇನೆ ನಿಮ್ಮೊಟ್ಟಿಗೆ ಮೌನ ಸ್ಥಳದಲ್ಲಿ ಮಾತಾಡುವ ಅಂತೇಳಿ. ಯಾರೆಲ್ಲ ನನಗೆ ಇಲ್ಲಿಯ ತನಕ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರೆ ಅವ್ರಿಗೆಲ್ರಿಗೂ thank you so much. ನಾನು ತುಂಬ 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 ಹೃದಯ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆಯೇ ಇನ್ನೂ ಇನ್ನೂ ಸಪೋರ್ಟ್ ಮಾಡ್ತಾಯಿರಿ. ನಂದು ನಾನು ಬಂದು ಇವತ್ತು ಸೆವೆನ್ ಮಂತ್ ಯೂಟ್ಯೂಬ್ಗೆ ಬಂದು ಸೆವೆನ್ ಮಂತ್ ಆಯಿತು. ನೋಡಿ ಪಾಕೂರಲ್ಲಿ ಬಂದುಬಿಟ್ಟ, ಅವನು ಹುಡುಕ್ತಾ ಇರ್ತಾನೆ ನನ್ನನ್ನು. ಇಲ್ಲಿ ಬಂದುಬಿಟ್ಟ ಅವನು ನನ್ನ ಹಿಂದ್ಗಡೆ. ಸೆವೆನ್ ಮಂತ್ ಆಗ್ತಾ ಬಂತು. ಹಾಗೆಯೇ ತುಂಬ ಬರುವಾಗ ನಾನು ತುಂಬ ಒಂಟಿಯಾಗಿ ಬಂದೆ. ಯೂಟ್ಯೂಬಲ್ಲಿ ಏನು ಮಾಡಬೇಕು ಏನು ಅಂತ ಗೊತ್ತಿರಲಿಲ್ಲ. ಇವತ್ತು ನನಗೆ ತುಂಬ ಖುಷಿ ಆಗ್ತಾಯಿದೆ, ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಆದಷ್ಟು ಬೇಗ ಒನ್ ಕೆ ಮಾಡಿಕೊಂಡೆ, ಒನ್ ಕೆ ಸಬ್ನು ಕಂಪ್ಲೀಟ್ ಮಾಡಿಕೊಂಡೆ. ಹಾಗೆಯೇ ಫೋರ್ ತೌಸಂಡ್ ಡಬ್ಲ್ಯೂ ಎಚ್ನು ಕಷ್ಟಪಟ್ಟು ಮಾಡಿಕೊಂಡೆ. ಆದರೆ ನಿಮ್ಮಿಂದ, ಅದು ನಿಮ್ಮ ಸಪೋರ್ಟಿಂದ, ನಿಮ್ಮಿಂದ ನಂದು ಏನಿಲ್ಲ, ನಿಜವಾಗ್ಲೂ ನಂದು ಏನು ಏನೂ ಇಲ್ಲ. ಸಬ್ ಆದ ನಂತರ ಮಾನಿಟೈಸ್ ಆನ್ ಆಯಿತು, ಡಬ್ಲ್ಯೂ ಎಚ್ ಆದ ನಂತರ ಮಾನಿಟೈಸ್ ಆನ್ ಆಯಿತು. ಮಾನಿಟೈಸ್ ಆನ್ ಆದ ನಂತರ ನೆಕ್ಸ್ಟ್ ಏನು, dollar complete, ten dollar. Ten dollar ಮಾಡೋಕ್ಕೂ ತುಂಬ ಕಷ್ಟ ಇದೆ, ಏನು ಈಸಿ ಅಲ್ಲ ಟೆನ್ ಡಾಲರ್ ಮಾಡೋದು. ಆದರೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ, ಮೆಂಬರ್ಶಿಪ್ ತಗೊಂಡಿದ್ದಾರೆ. ನೋಡಿ ಮಳೆ ಬಂತು, ಮಳೆ ಬಂತು, ಮಳೆ ಬಂತು. ಸಪೋರ್ಟ್ ಮಾಡಿದ್ದಾರೆ, ತುಂಬ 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 ಸಪೋರ್ಟ್ ಮಾಡಿದ್ದಾರೆ. ಇನ್ನೂ ಇನ್ನು ಹೆಚ್ಚು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಮಳೆ ಬರ್ತಾ ಇದೆ ನೋಡಿ. ವಿಡಿಯೋ ಮಾಡುವಾಗ ಅರ್ಧದಲ್ಲಿ ಮಳೆ ಬಂತು, ಕಂಟಿನ್ಯೂ ಮಾಡ್ತೇನೆ, ಜಸ್ಟ್ ಅಲ್ಲಿಗೆ ಹೋಗುವ, ಓಕೆನಾ? ಬನ್ನಿ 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 ಬನ್ನಿ. ನೋಡಿ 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 ಮಳೆ ಬರ್ತಾ ಇದೆ. ಹಾಗೆಯೇ ನಂದು ಡಾಲರ್ಸ್ ಕಂಪ್ಲೀಟ್ ಆಗಿದೆ, ಅದನ್ನು ನಿಮ್ಮ ಹತ್ರ ಹೇಳ್ಕೊಳ್ಳುವ, ನಿಮ್ಮ ಹತ್ರ ಹಂಚಿಕೊಳ್ಳುವ ಅಂತೇಳಿ. ಯಾರೆಲ್ಲ ಮೆಂಬರ್ಶಿಪ್ ನನಗೆ ಸಪೋರ್ಟ್ ಮಾಡಿದರೆ ಅವ್ರಿಗೆ ನಾನು ಚಿರಋಣಿ. ಅವ್ರದ್ದು ಹೆಸರು ನನ್ನ ಮನಸ್ಸಲ್ಲಿ, ನನ್ನ ಹಾರ್ಟಲ್ಲಿ ದಿನ ಇದ್ದೇ ಇರುತ್ತೆ, ದಿನ ಇದ್ದೇ ಇರುತ್ತೆ.
ಡಾಲರು ಕಂಪ್ಲೀಟ್ ಆಯಿತು. ಮೆಂಬರ್ಶಿಪ್ ತಗೊಂಡ್ರು, ತುಂಬ ಜನ ಮೆಂಬರ್ಶಿಪ್ ತಗೊಂಡ್ರು. ಎಲ್ಲರೂ ನನ್ನ ಹಾರ್ಟಲ್ಲಿ ಮನಸ್ಸಲ್ಲಿ ದಿನ ನಾನಿರುವ ತನಕ ಇರ್ತಾರೆ. ನನಗೆ ಯಾರು ಅಂತೇಳಿ ನನಗೆ ಗೊತ್ತು, ಯಾರೆಲ್ಲ ಮೆಂಬರ್ಶಿಪ್ ತಗೊಂಡಿದ್ರೆ ಅವ್ರಿಗೆಲ್ರಿಗೂ, ನನಗೆ ಇಲ್ಲಿಯ ತನಕ ಮೆಂ ಬೆಂ ಬೆಂಬಲವಾಗಿ ನಿಂತವ್ರಿಗೆ ನಾನು ಯಾವತ್ತೂ ಚಿರಋಣಿ. ಇನ್ನೂ ಇನ್ನೂ ನನ್ನ ಬೆಂಬಲವಾಗಿ ನಿಲ್ಲಿ ಅಂತ ಕೇಳ್ತೀನಿ ನಾನು ಎಲ್ರಿಗೂ. ಹಾಗೆ ನೋಡಿ, ಮಳೆ ಬರ್ತಾ ಉಂಟು, ಮಳೆ ಸ್ಟಾರ್ಟ್ ಆಯಿತು ನಾನು ವಿಡಿಯೋ ಮಾಡುವಾಗ. ಆಮೇಲೆ ನಾನು ಇವಾಗ ನೂರು ಡಾಲರ್ಸ್ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನೂರು ಡಾಲರ್ಸ್ ಕಂಪ್ಲೀಟ್ ಆಗಿದೆ. Thank you so much ಎಲ್ರಿಗೂ. ನೂರು ಡಾಲರ್ಸ್ ಕಂಪ್ಲೀಟ್ ಮಾಡಿಕೊಂಡು ಇವತ್ತು ತುಂಬ ಖುಷಿಯಾಗಿದ್ದೇನೆ ನಾನು. ಯೂಟ್ಯೂಬಲ್ಲಿ ನಾನು ಇಷ್ಟು ಇಷ್ಟು ಮಾಡಿದ್ದು ನನಗೆ ಎಷ್ಟೋ ಎಷ್ಟೋ ಖುಷಿ ತಂದಿದೆ ನಿಜವಾಗ್ಲೂ ಹೇಳಬೇಕಂದ್ರೆ. ಅದು ಏನು ಗೊತ್ತಿಲ್ಲದೆ, ಯೂಟ್ಯೂಬ್ ಬಗ್ಗೆ ಏನು ಒಂದು ಚೂರು ಗೊತ್ತಿಲ್ಲದೆ ನಾನು ನೂರು ಡಾಲರ್ಸ್ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ ಅಂದರೆ ನನಗೆ ನಂಬಕ್ಕಾಗಲ್ಲ. ಅದು ನಿಮ್ಮ ಸಪೋರ್ಟು, ನಿಮ್ಮದು ಸಪೋರ್ಟಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನನಗೆ ತುಂಬ ಸಪೋರ್ಟ್ ಮಾಡಿದ್ರಲ್ವ, ಅದು ನಿಮ್ಮಿಂದ. ಅದು ಯಾರ್ಯಾರು ಅಂತೇಳಿ ಅದು ಗೊತ್ತು ನನಗೆ, ಯಾರ್ಯಾರು ಸಪೋರ್ಟ್ ಮಾಡಿದ್ರ ಅಂತೇಳಿ. ಒಬ್ಬರ ಹೆಸರು ಹೇಳೋಕ್ಕೆ ನನಗೆ ಆಗಲ್ಲ, ಇಬ್ಬರ ಹೆಸರು ಹೇಳೋಕ್ಕಾಗಲ್ಲ, ತುಂಬ ಜನ ಹೆಸರು ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ಹೇಳಲ್ಲ. ನಾನು ಎಲ್ಲರ ತನಕ ಯಾರ ಹೆಸರು ಹೇಳ್ಕೊಂಡು ಬಂದಿಲ್ಲ, ಅದಕ್ಕೋಸ್ಕರ ನೀವು ಅರ್ಥ ಮಾಡ್ಕೋತೀರಾ ಅಂತೇಳಿ ಅನ್ಕೋತೀನಿ. ನಿಮಗೆ ಗೊತ್ತಿರುತ್ತೆ ನನಗೆ ಯಾರು ಸಪೋರ್ಟ್ ಮಾಡಿದ್ರಾ, ಅವ್ರಿಗೆ ನನಗೆ ಯಾರು ಸಪೋರ್ಟ್ ಮಾಡಿದ್ರ ನಿಮಗೇನೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾನು ಹೇಳಲ್ಲ ಯಾರ ಹೆಸರು, ನೀವು ಅರ್ಥ ಮಾಡ್ಕೋತೀರಾ ಅನ್ಕೋತೀನಿ. ನೋಡಿ, ಇದು ಮಳೆ ಬರ್ತಾ ಉಂಟು, ಮಳೆ ಬರ್ತಾ ಉಂಟು, ನಾನು ಹೋಗುವಂಗಿಲ್ಲ ನೋಡಿ. ನಿಮಗೆ ಅರ್ಥ ಗೊತ್ತು ಇದೆ ಅಂತ ಅನ್ಕೋತೀನಿ ನಾನು, ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಅಂತೇಳಿ ಅಲ್ವಾ. ಅದಕ್ಕೆ ಮನಸ್ಸಲ್ಲಿರ್ಬೇಕಂತೆ, ಬಾಯಲ್ಲಿ ಹೇಳಿ ನಾವು ಒಮ್ಮೆ ಕಲ್ಕೋಬಾರ್ದಂತೆ. ಅದಕ್ಕೆ ನಾನು ಬಾಯಲ್ಲಿ ಹೇಳಲ್ಲ ಯಾರ್ದು ಯಾರ್ದು ಹೆಸರು ಅಂತೇಳಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ಯಾವತ್ತೂ ಹೆಸರು ಹೇಳಲಿಲ್ಲ. ನನಗೆ ಸಪೋರ್ಟ್ ಮಾಡಿದವ್ರದ್ದು ನನಗೆ ಯಾವಾಗಲೂ ಅವರ ಮೇಲೆ ಅಭಿಮಾನ ಆಗಲಿ, ಅವರ ಮೇಲೆ ಗೌರವ ಆಗಲಿ ನನಗೆ ಇದ್ದೇ ಇರುತ್ತೆ. ನಾನು ಇರುವ ತನಕ ಅಂತೂ ನಾನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಹಾಗೆಯೇ ನೀವು ಕಂಪ್ಲೀಟ್ ಮಾಡ್ಕೋಬೇಕಾ, ತುಂಬ ಹಾರ್ಡ್ ವರ್ಕ್ ಮಾಡಿ ಕಂಪ್ಲೀಟ್ ಆಗುತ್ತೆ. ಯಾರೂ ಮಾನಿಟೈಸ್ ಆಗಿಲ್ಲ, ಡಬ್ಲ್ಯೂ ಎಚ್ ಆಗಿಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಡು ಕೂರಬೇಡಿ. ಬೇಜಾರು ಮಾಡಿಕೊಂಡ್ರೆ ಕೆಲಸ ಆಗಲ್ಲ. ನೋಡಿ, ಕೂದಲು ಚಂಡಿ ಆಯ್ತಲ್ಲ, ಬೇಜಾರು ಮಾಡ್ಕೊಂಡು ಕೂರ್ರೆ ಕೆಲಸ ಆಗಲ್ಲ. ಇದೊಂದು ಸ್ಟೈಲ್ ಇರಲಿ ಅಲ್ವಾ. ಬೇಜಾರು ಮಾಡಿಕೊಂಡ್ರೆ ನಮ್ಮದು ಮನಸ್ಸೇ ಹಾಳಾಗೋದು, ನಮಗೆ ಒಳ್ಳೇದಾಗಲ್ಲ. ನಮ್ಮದೇ ಮನಸ್ಸು ನಮ್ಮದೇ ಆರೋಗ್ಯ ಎಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಒನ್ ಕೆ ಕಂಪ್ಲೀಟ್ ಹೇಗೋ ಆಗುತ್ತೆ. One K complete sub complete ಆಗಿಲ್ಲ ಅಂತೇಳಿ ಬೇಜಾರು ಯಾರು ಮಾಡ್ಕೋಬೇಡಿ, ಅದು ಖಂಡಿತ ಆಗುತ್ತೆ, ಅದು ಆಗದೇ ಇರೋದು ಇಲ್ಲ. ನೀವು ಡಬ್ಲ್ಯೂ ಎಚ್ ಕಡೆ ಗಮನ ಕೊಡಿ, ಡಬ್ಲ್ಯೂ ಎಚ್ ಕಡೆ ಇನ್ನೂ ಜಾಸ್ತಿ ಎಫೆಕ್ಟ್ ಹಾಕಿ, ಖಂಡಿತ ಆಗುತ್ತೆ. ನೋಡಿ, ನಾನು ನೂರು ಡಾಲರ್ಸ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಆದಷ್ಟು ಬೇಗ ಆಯಿತು.
ಏನೋ ಒಂದು ಎಲ್ಲೋ ನಾನು ಪುಣ್ಯ ಮಾಡಿದ್ದೀನಿ ಅಂತ ಅಂದ್ಕೋತೀನಿ. ನಿಮ್ಮೆಲ್ಲರ ಅಭಿಮಾನಕ್ಕೆ, ನಿಮ್ಮೆಲ್ಲರ ಪ್ರೀತಿಗೆ, ನಿಮ್ಮೆಲ್ಲರ ಆಶೀರ್ವಾದಕ್ಕೆ ನಾನು ಯಾವತ್ತೂ ಚಿರಋಣಿ, ಚಿರಋಣಿ, ಚಿರಋಣಿ. ನಾನು ಹೇಳಿದ್ದೇನೆ, ನಾನು ಚಂದ್ರಿಕಾ ಯಾವತ್ತಿದ್ರೂ ನಾನು ವೈಟಿ ಬಿಟ್ಟು ಹೋಗಲ್ಲ. ವೈಟಿ ಬಿಟ್ಟು ಅಂದರೆ ವೈಟಿ ನಂದು ಜೀವನಕ್ಕೆ ಒಂದು ದಾರಿ ಆಗುತ್ತೆ ಅಂತೇಳಿ ನಾನು ಬಂದೆ. ಖಂಡಿತ ನನಗೆ ಇನ್ನು ಮುಂದಕ್ಕೂ ಆಗುತ್ತಂತ ಅಂದ್ಕೋತೀನಿ. ನಮ್ಮ ನಮ್ಮ ಕಷ್ಟ ಅದು ನಮಗೆ ಮಾತ್ರ ಗೊತ್ತಿರುತ್ತೆ, ಏನು ಎಂತ ಅಂತೇಳಿ. ಕೆಲವರು ಹಾಗೆ ಹೀಗೆ ಯೂಟ್ಯೂಬಲ್ಲಿ ಇರ್ತಾರೆ, ಹೆಂಗೆ ಅವರು ಅಂತೇಳಿ ಯೋಚನೆ ಏನೇನೋ ಮಾತಾಡ್ತಾರೆ. ಮಾತಾಡುವ ಕಿವಿ ಕಿವಿ ಕಿವಿನೇ ಕೊಡಬೇಡಿ ಮಾತಾಡೋದಕ್ಕೆ, ನೀವು ಯಾರು ಕಿವಿನೇ ಕೊಡಬೇಡಿ. ನಾನಂತೂ ಕೊಡೋದೇ ಇಲ್ಲ. ನಾನಿವತ್ತು ಹೊರಗಡೆ ಬಂದು ವೀಡಿಯೋ ಮಾಡ್ತಾಯಿದ್ದೇನೆ ಅಂದರೆ ಮಾತಾಡೋಕ್ಕೆ ಸ್ವಲ್ಪ ಫ್ರೀ ಆಗುತ್ತಲ್ವ, ಅದಕ್ಕೋಸ್ಕರ ಯಾರೂ ಟೆನ್ಷನ್ನೇ ಮಾಡಬೇಡಿ ಯಾವುದಕ್ಕೂ. ಅವ್ರು ಹಾಗೆ ಹೇಳ್ತಾರೆ, ಇವರು ಹಾಗೆ ಹೇಳ್ತಾರೆ ಅಂತೇಳಿ ಅವರಿಗೋಸ್ಕರ ಬದುಕುವುದಲ್ವಲ್ವ, ನಮಗೋಸ್ಕರ ನಾವು ಬದುಕುವುದು. ನಾವು ಹೆಂಗೆ ಇರ್ತೀವಿ ಅಂತೇಳಿ ನಮಗೆ ಗೊತ್ತು, ಅವರಿಗೆ ಗೊತ್ತಾ ಇರಲ್ಲ ಅಲ್ವ. ಟ್ವೆಂಟಿ ಫೋರ್ ಅವರ್ಸ್ ಅವ್ರು ನಮ್ಮೊಟ್ಟಿಗೆ ಇರ್ತಾರೆ. ನಾವು ಹೆಂಗೆ ಏನು ಅಂತೇಳಿ ಅರ್ಥ ಮಾಡ್ಕೊಳ್ಳೋಕ್ಕೆ, ಖಾಲಿ ಮುಖ ನೋಡಿದ ತಕ್ಷಣ ಅವರು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಯಾರೂ ಕೂಡ. ನಾ ಹೇಳ್ತಾ ಇದ್ದೀನಿ, ಎಲ್ಲ ಕಷ್ಟ ಬಂದರೂ, ಏನೇ ಕಷ್ಟ ಬಂದರೂ ನೀವು ಮುಂದಕ್ಕೆ ಹೋಗ್ತಾ ಇರಿ, ಯಾರೂ ಟೆನ್ಷನ್ ತಗೋಬೇಡಿ. ನಾನು ಹಾಗೇನೆ ಇಲ್ಲಿಯರ ತನಕ ಬಂದೆ. ಇದು ಒಂದು ಪಕ್ಕದಲ್ಲಿ ಶೆಡ್ ಕಟ್ಟಿದ್ದು, ಅದು ಅಲ್ಲಿ ಬಂದಿದ್ದೆ ನಾನು. ಇಲ್ಲೇ ನಮ್ಮದು ಕಲ್ಲತ್ರ ಬಂದಲ್ವ, ಹಾಗೆ ಇಲ್ಲಿ ಸ್ವಲ್ಪ ನೋಡ್ಕೊಂಡು ಹೋಗುವ ಅಂತೇಳಿ ಬಂದೆ. ಮಳೆ ಬಂತಲ್ವ, ಅದಕ್ಕೆ ಸೈಡಲ್ಲಿ ನಿಂತಿದ್ದೇನೆ. ಹೋಗುವ, ಇವಾಗ ಸ್ವಲ್ಪ ಕಡಿಮೆ ಆಯಿತು. ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರ ಅವ್ರಿಗೆಲ್ರಿಗೂ thank you, thank you, thank you so much. ಓಕೆನಾ? ಯಾವತ್ತು ಕಷ್ಟ ಅಂತೇಳಿ ಹಿಂದೆ ಸರಿಸ್ಬೇಡಿ, ಮುಂದಕ್ಕೆ ಹೋಗ್ತಾ ಇರಿ. ಡಾಲರ್ಸ್ಗೆ ನನಗೆ ಸಪೋರ್ಟ್ ಮಾಡಿದವರು, ವೀಡಿಯೋಸು ನೋಡಿದವರು, ವೀಡಿಯೋಸು ತುಂಬ ಜನ ನೋಡ್ತಾ ಇದ್ದಾರೆ, ಡೈಲಿ ನೋಡ್ತಾ ಇರ್ತಾರೆ ನನ್ನದು ವೀಡಿಯೋಸ್ಗೆ. ಕೆಲವೊಬ್ಬರು ವೀಡಿಯೋಸ್ಗೆ, ನಮ್ಮ ವೀಡಿಯೋಸ್ಗೆ ಕಾಯ್ತಾ ಇದ್ದಾರೆ, ಅವ್ರಿಗೆಲ್ರಿಗೂ thank you, thank you, thank you so much. Chandrika ಇರೋ ತನಕ ನಾನು ಅಂತೂ ಹೋಗಲ್ಲ, ನೀವು ಬಿಟ್ಟು ಹೋಗಬೇಡಿ ವೈಟಿನ. ಒಮ್ಮೆ ಸ್ಟಾರ್ಟ್ ಮಾಡೋಕ್ಕೆ ತುಂಬ ಕಷ್ಟ ಇದೆ, ಅದನ್ನು ಒಮ್ಮೆ ನಿಲ್ಲಿಸೋಕ್ಕೆ ಇನ್ನೂ ಕಷ್ಟ ಇದೆ. ಸ್ವಲ್ಪ ಕಷ್ಟಪಡಬೇಕಾಗತ್ತೆ ಜೀವನದಲ್ಲಿ. ನಾವು ಕಷ್ಟಪಡ ಪಟ್ಟೆ ಬದುಕುವುದಲ್ವ, ಅದಕ್ಕೋಸ್ಕರ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದರೆ ಅದನ್ನು ಅರ್ಧಕ್ಕೆ ಬಿಡಬೇಡಿ. ಮತ್ತು ಯಾರೋ ಏನೋ ಹೇಳಿದ್ರು ಅಂತೇಳಿ ಕಮೆಂಟ್ ಹಾಕಿದ್ರು ಅಂತೇಳಿ ನೀವು ಅದನ್ನು ಅರ್ಧಕ್ಕೆ ಎಂಡ್ ಮಾಡಬೇಡಿ, ಯೂಟ್ಯೂಬ್ ಡಿಲೀಟ್ ಮಾಡೋಕ್ಕೆ ಹೋಗಬೇಡಿ. ವಾಪಸ್ ಹೋಗ್ತಾ ಇದ್ದೀನಿ ಮನೆಗೆ. ಅದಕ್ಕೆ ಹೇಳ್ತಾ ಇರೋದು, ನಾನಂತೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ಜೀವನದಲ್ಲಿ ತುಂಬ ಕಷ್ಟಪಟ್ಟಾಗಿದೆ, ಇನ್ಯಾಕೆ ನಾವು ತಲೆ ಕೆಡಿಸ್ಕೋಬೇಕು.
ಹಾಗೆಯೇ ನೋಡಿ, ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ. ಹೇಳಿದಲ್ವ ನಾನು, ನಂದು ನೂರು ಡಾಲರ್ಸ್ ಕಂಪ್ಲೀಟ್ ಆಯಿತು. ಇನ್ನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ನಾನು.
ಬಂದಾದ ನಂತರ ಸಿಗಲಿ. Thank you. ನಿಮಗೂ ಯೂಟ್ಯೂಬಲ್ಲಿ ಆದಷ್ಟು ಬೇಗ ನೀವು ಅಚೀವ್ ಮಾಡ್ತೀರಾ, ನಿಮಗೂ ಬರುತ್ತೆ, ನೀವು ಖುಷಿ ಪಡ್ತೀರಾ. ಆವಾಗ ದಿನ ನೀವು ವೀಡಿಯೋ ಮಾಡ್ತೀರಾ. ಕೆಲವೊಬ್ಬರು ಇವಾಗ ಕಷ್ಟಪಡ್ತಾ ಇದ್ದಾರೆ. ನಾನು ಒಂದು ಹೇಳ್ತೀನಿ, ಎಲ್ರದ್ದು ವೀಡಿಯೋ ನೋಡಿ, ಫುಲ್ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ. ನಿಮಗೂ ಅದೇ ಸಪೋರ್ಟ್ ನಿಮಗೆ ಕೊಟ್ಟು ಸಿಕ್ಕೇ ಸಿಗುತ್ತೆ ಯಾವ ಕಡೆಯಿಂದಾದರೂ. ಅದು ನಾವೇ ಸಪೋರ್ಟ್ ಮಾಡ್ತೀವಿ ಅಂತಲ್ಲ, ಎಲ್ಲಿಂದಾದರೂ ಸಿಕ್ಕೇ ಸಿಗುತ್ತೆ. ಯಾರ್ದು ವೀಡಿಯೋ ಅಂತೇಳಿ ನೀವು ಅದು ಮುಖ ನೋಡಿ ಹೋಗಬೇಡಿ. ಯಾರೇ ಆಗಲಿ ಒಂದು ವೀಡಿಯೋ ಹಾಕಿದರೆ ಅದನ್ನು ಹೋಗಿ ನೋಡಿ, ಸಪೋರ್ಟ್ ಮಾಡಿ. ಆ ಸಪೋರ್ಟ್ ನಿಮಗೆ ಬೇರೆ ಕಡೆಯಿಂದ ಬಂದೇ ಬರುತ್ತೆ. Thank you. ನಮ್ಮದು ವೀಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಇನ್ನೂ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆಲ್ರಿಗೂ ಧನ್ಯವಾದಗಳು, ಧನ್ಯವಾದ, ತಲೆ ಬಾಗಿಸಿ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ನಾನು ನಂಬಕ್ಕಾಗ್ತಾ ಇಲ್ಲ ಅಷ್ಟು ಸೂಪರ್ ಚಾಟ್ ತುಂಬ ಸಪೋರ್ಟ್ ಮಾಡಿದೆ ನನಗೆ. Thank you so much. Next ವೀಡಿಯೋದಲ್ಲಿ ಬರೋಣ. ಬಾಯ್ ಬಾಯ್. ನನ್ನೊಟ್ಟಿಗೆ ನಾನು ನಾನು ಒಬ್ಬಳೇ ಇರಲ್ಲ ಇಲ್ಲಿ, ನಾನು ಒಬ್ಬಳೇ ಮಾತಾಡ್ತಾ ಇಲ್ಲ. ಕಾಡಿಗೆ ನಾನು ಒಬ್ಬಳೇ ಬರಲ್ಲ, ನಾನು ಒಬ್ಬಳೇ ಗುಡ್ಡೆಗೆ ಬರಲ್ಲ. ನೋಡಿ ನಮ್ಮೊಟ್ಟಿಗೆ ಜಾನು ಇದ್ದಾನೆ. ಬಾ ಜಾನು, ಪಾಕುರು ಪಾಕುರು ಇದ್ದಾನೆ. ಜಾನು ಬರಲ್ಲ, ಬಾ ಬಾ ಬಲ, ಕೈ ಕೊರು ಕೈ ಕೊರು. ನನಗೆ ಸ್ವಲ್ಪ ಹುಷಾರಿಲ್ಲ, ಬರಲ್ಲವ, ಹಿಂದ್ಗಡೆನೇ ಇರ್ತಾನೆವ. Thank you all, bye bye. Next ವೀಡಿಯೋದಲ್ಲಿ ಸಿಗೋಣ. ನೀವು ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಳ್ಳಿ, ಓಕೆನಾ? ವಾಚ್ ಮಾಡಿದವರಿಗೆ ಎಲ್ರಿಗೂ thank you so much. ಹಾಗೆಯೇ ಹೊಸೊಬ್ರು ನೋಡಿದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಂದು ಒನ್ ಕೆ ಅಲ್ಲ ಟೆನ್ ಕೆ ಆಗಿದೆ, ಅದಕ್ಕೂ ಸಪೋರ್ಟ್ ಮಾಡಿದಂಥ ಎಲ್ರಿಗೂ thank you so much, thank you. ನಾನು ಮತ್ತೊಮ್ಮೆ ಎಷ್ಟು thanks ಹೇಳಿದ್ರು ಸಾಲದು. Thank you so much. ನಿಮ್ಮ ಸಪೋರ್ಟು ಇದ್ದೇ ಇರುತ್ತೆ ಅಂತ ಅಂದ್ಕೋತೀನಿ. ನನ್ನ ದಾರಿಗೆ ನೀವು ಬೆಳಕಾಗಿ ಅಂತೇಳಿ, ಬೆಳಕಾಗ್ತೀರಾ ಅಂತೇಳಿ ನಾನು ಅಂದ್ಕೋತೀನಿ. ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಬರುವ. ನಿಮಗೂ ಒಳ್ಳೆಯದಾಗಲಿ. ಇವಾಗ ಲೈವ್ ಮಾಡ್ತಾ ಇರುವಾಗಲಿ, ಇವಾಗ ವೀಡಿಯೋ ಹಾಕ್ತಾ ಇರುವವ್ರಿಗೆ ಆಗಲಿ, ಆದಷ್ಟು ಬೇಗ ಅವ್ರದ್ದು ಮೋನೋ ಆಗಲಿ, ಅವ್ರದ್ದು ಡಾಲರ್ಸ್ ಬರಲಿ, ಕಂಪ್ಲೀಟ್ ಆಗಲಿ. ಮೋ ಒನ್ ಕೆ ಆಗದವ್ರಿಗೆ ಒನ್ ಕೆ ಆಗಲಿ. ನಿಮಗೂ ಆಲ್ the best ಅಂತ ಹೇಳ್ತಾ thank you so much. Bye bye, take care.